ಇವತ್ತು ನಾನು ನಿಮಗೆ ಸಂಪುಷ್ಟಿ ಚಾನಲ್ನಲ್ಲಿ ಒಂದು ವಿಶೇಷವಾದಂತಹ ಟಿಪ್ಸ್ ಕೊಡ್ತಾ ಇದ್ದೇನೆ, ಮಾಡಿ ತೋರಿಸ್ತೇನೆ. ನೀವು ದಪ್ಪ ಸಾಂಬಾರು ಮಾಡ್ತೀರಿ ಅಥವಾ ಗಸಿ ಟೈಪ್ ಮಾಡ್ತೀರಿ, ಪಲ್ಯ, ಅನ್ನ, ಅನ್ನದ ಬೇರೆ ಬೇರೆ ಐಟಮ್ಸ್ ಇಂಥದ್ದೆಲ್ಲ ನೀವು ಮಾಡ್ತೀರಿ. ಅದು ಸ್ವಲ್ಪ ಉಳಿದಾಗ ಅಥವಾ ಮಧ್ಯ ಬಿಸಿ ಮಾಡಿಕೊಳ್ಬೇಕು, ಊಟದ ಹೊತ್ತಿಗೆ ಬಿಸಿ ಮಾಡಿಕೊಳ್ಬೇಕು ಹೇಳುವಾಗ ನಿಮಗೆ ಅದನ್ನು ತೊಳಸುವಂತಹ ಪ್ರಾಬ್ಲಮ್ಮು, ಅದು ಅಡಿ ಹಿಡಿತದೆ, ಈ ಥರದ್ದೆಲ್ಲ. ಅದು ದಾಲ್ ಹಾಕಿದ್ರಂತೂ ತುಂಬ ಕೇರ್ಫುಲ್ಲಾಗಿ ನೀವು ಅದನ್ನು ಕುದಿಸ್ಕೊಳ್ಬೇಕಾಗ್ತದೆ. ಓಕೆ, ಅಂತಹ ಸಂದರ್ಭದಲ್ಲಿ ನೀವು ಸ್ವಲ್ಪನೂ ಅದರ ರುಚಿ ಕೂಡ ಹಾಳಾಗದಿದ್ದ ಹಾಗೆ ಹೇಗೆ ಕುದಿಸಿ ಇಡ್ಬೋದು ಅಂತ ತೋರಿಸ್ತೇನೆ. ಯಾಕಂದರೆ ನೀವು ಜಾಸ್ತಿ ನೀರು ಹಾಕ್ಕೊಳ್ಳಿಕ್ಕೂ ಆಗೋದಿಲ್ಲ, ಅಥವಾ ಎಣ್ಣೆಯೋ ತುಪ್ಪವೋ ಹಾಕಿಕೊಂಡು ಬಿಸಿ ಮಾಡಲಿಕ್ಕೆ ಆಗೋದಿಲ್ಲ, ಅಥವಾ ಕುದಿಸಿ ಇಡಲಿಕ್ಕೆ ಆಗೋದಿಲ್ಲ. ಏನನ್ನೇ ಆಗಲಿ, ತುಂಬ ದಪ್ಪ ಪದಾರ್ಥ ಯಾವುದಿದ್ರೂ ಅದನ್ನು ಕುದಿಸಲಿಕ್ಕೆ ಒಂದು ಸುಲಭವಾದ ಟೆಕ್ನಿಕ್ ಹೇಳ್ತೇನೆ. ಅದರಿಂದ ನಿಮಗೆ ಅದು ಅಡ್ಡ ವಾಸನೆ ಏನೂ ಬರೋದಿಲ್ಲ, ಅಡಿ ಹಿಡಿಯೋದಿಲ್ಲ, ತೊಳಸೋದು ಕೂಡ ಬಹಳ ಸುಲಭ ಆಗ್ತದೆ. ಓಕೆ, ತುಂಬ ಹೊತ್ತು ತೊಳಸ್ಬೇಕು ಅಂತಲೂ ಇಲ್ಲ, ನೀವು ಅದರ ಬುಡದಲ್ಲೇ ಇರಲೇಬೇಕು ಅಂತಲೂ ಇಲ್ಲ. ತೋರಿಸ್ತೇನೆ ನೋಡಿ. ನೋಡಿ, ನನಗೆ ಇಷ್ಟು ಗಸಿಯನ್ನು ಚೆನ್ನಾಗಿ ಕುದಿಸಿಕೊಳ್ಬೇಕಾಗಿದೆ. ಏನು ಮಾಡ್ತೇನೆ ನಾನಂದರೆ, ಒಂದು ಸ್ವಲ್ಪ ಅಗಲ ಬಾಯಿಯ ಪಾತ್ರೆ ತಗೊಳ್ತೇನೆ. ಒಂದು ಇಷ್ಟೇ ಇಷ್ಟು ನೀರನ್ನು ಹಾಕ್ತೇನೆ, ಇಷ್ಟೇ ಸಾಕಿಷ್ಟು ನೀರು. ಈಗ ನಾನು ಸ್ಟವ್ ಆನ್ ಮಾಡಿ ಅದು ಚೆನ್ನಾಗಿ ಬಿಸಿ ಆದ ನಂತರ ಈ ಸಾಂಬಾರನ್ನು ಅದಕ್ಕೆ ಹಾಕ್ತೇನೆ. ನೋಡಿ, ಇದೀಗ ಕುದಿಲಿಕ್ಕೆ ಪ್ರಾರಂಭ ಆಯಿತು. ಈಗ ನಾನು ಈ ಸಾಂಬಾರನ್ನು ಇದಕ್ಕೆ ಹಾಕ್ತೇನೆ. ಬೆಂಕಿ ಸಣ್ಣ ಮಾಡಿಕೊಳ್ಳಿ, ಒಂದು ಸ್ವಲ್ಪ ಹೊತ್ತು ಹೀಗೆ ಮುಚ್ಚಿಡಿ, ಅದು ಅದರ ಹಬೆ ಎಲ್ಲ ಪೂರ್ತಿ ಅದರ ಒಳಗಡೆಗೆ ಬರಲಿ. ನೋಡಿ, ಇದೀಗ ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ಈಗ ಇದರ ನೀರು ಸ್ವಲ್ಪ ಆರುವ ತನಕ ನೀವು ಅದನ್ನು ತೊಳಸಿದ್ರೆ ಆಯಿತು. ನೋಡಿ, ನೀವು ಅಷ್ಟು ಸ್ವಲ್ಪ ನೀರು ಹಾಕಿದ್ದಾದರೆ ಅದು ಕುದಿಯುವಾಗ ಸ್ವಲ್ಪ ಅದರದ್ದೇ ನೀರು ಬಿಟ್ಟಿತ್ತು ಗಸಿಯದ್ದು. ಸ್ವಲ್ಪ ಅದು ಹಾಗೆ ಆರಲಿ. ನೀವೀಗ ತೊಳಸೋದು ಬೇಡ, ನೀವು ಬೇರೆ ಏನಾದರೂ ಕೆಲಸ ಇದ್ದರೆ ಮಾಡ್ಕೊಳ್ಬೋದು. ಸ್ವಲ್ಪ ಅದರ ನೀರು ಆರುವ ತನಕ ಜಸ್ಟ್ ಇಷ್ಟು ಕುದಿಸಿಕೊಂಡ್ರೆ ಸಾಕಾಗ್ತದೆ. ಒಂದು ಸತಿ ಎರಡು ಸತಿ ಇಷ್ಟು ಮಾಡ್ಕೊಳ್ಳಿ. ಅದಲ್ಲದಿದ್ದರೆ ನೀವು ಕುದಿಸ್ತಾ ಅದನ್ನು ತೊಳಸ್ಕೊಂಡಿರಬೇಕಾಗ್ತದೆ ತುಂಬ ಹೊತ್ತು. ಸ್ವಲ್ಪ ಹೊತ್ತು ಹಾಗೆ ಇದ್ದುಕೊಳ್ಳಿ, ಏನಾಗೋದಿಲ್ಲ.
ಮಧ್ಯೆ ಮಧ್ಯೆ ಮುಚ್ಚಳ ತೆಗೆದು ಒಂದು ಸತಿ ಇಷ್ಟು ಮಾಡಿಕೊಳ್ಳಿ ಸಾಕು. ಅದರ ನೀರು ಕಂಪ್ಲೀಟ್ ಆರಲಿ, ನಿಮಗೆ ಎಷ್ಟು ಥಿಕ್ನೆಸ್ ಬೇಕೋ ಅಷ್ಟು ನೋಡಿಕೊಂಡು ಆಫ್ ಮಾಡಿ. ಈಗ ಚೆನ್ನಾಗಿ ಕುದಿಯಿತು. ಇದು ನಾನು ಸಂಜೆಯವರೆಗೆ ಇಟ್ಟರೂ ಕೂಡ ಇದು ಹಾಳಾಗೋದಿಲ್ಲ, ರುಚಿಯಲ್ಲಿಯೂ ಯಾವ ವ್ಯತ್ಯಾಸವೂ ಆಗೋದಿಲ್ಲ. ಅದರ ನೀರು ಕಂಪ್ಲೀಟ್ ಆರ್ತದಲ್ಲ, ನೀವು ಉಪ್ಪು ಅದು ಇದು ಏನು ಹಾಕುವಂಥ ಅವಶ್ಯಕತೆಯೂ ಇಲ್ಲ. ನೋಡಿ, ಪಾತ್ರೆಗೆ ಒಂದು ಸ್ವಲ್ಪ ಕೂಡ ತಳ ಹತ್ತೋದಿಲ್ಲ, ಏನಿಲ್ಲ. ನೀವು ಇಷ್ಟು ಮಾಡಿಕೊಂಡ್ರೆ ಸ್ವಲ್ಪ ಹೀಗೆ ತೊಳಸಿಕೊಂಡಿದ್ರೆ ಸಾಕಾಗ್ತದೆ. ಅದು ಪದೇ ಪದೇ ಏನು ತೊಳಸುವಂಥ ಅವಶ್ಯಕತೆ ಇಲ್ಲ. ನೀರು ಆರ್ತಾ ಬಂದಾಗೆ ನಿಮಗೆ ಎಷ್ಟು ಥಿಕ್ನೆಸ್ ಬೇಕು ನೋಡಿಕೊಂಡು ನೀವು ಆಫ್ ಮಾಡಿದರೆ ಆಯಿತು. ನನಗಿದು ಇಷ್ಟು ಥಿಕ್ನೆಸ್ ಬೇಕು, ಆಫ್ ಮಾಡ್ತೇನೆ. ಇನ್ನೂ ಡ್ರೈ ಮಾಡೋದಾದರೆ ಸ್ವಲ್ಪ ಕೇರ್ಫುಲ್ಲಾಗಿ ಹೀಗೆ ಸೈಡಿಂದ ಹೀಗೆ ಮಾಡಿಕೊಂಡು ಒಂದೆರಡು ಮೂರು ಸತಿ ತೊಳೆದುಕೊಳ್ಬೇಕು ನೀವು ಅಷ್ಟೇ. ನೋಡಿ, ಎಷ್ಟು ಸರಳವಾದಂತಹ ವಿಧಾನ ಹೇಳಿಕೊಟ್ಟೆ. ಲೈಕ್ ಮಾಡಿ, ಫ್ರೆಂಡ್ಸಿಗೂ ಶೇರ್ ಮಾಡಿ. ಇದು ಎಲ್ಲರಿಗೂ ಪ್ರಯೋಜನ ಆಗುವಂತಹ ಒಂದು ಟಿಪ್ಸ್.